ಮಾಡ್ತಾ ಇದೀಯನಾ?
ಹಾಂ.
ಕಟ್ ಮಾಡ್ತಾ ಇದೀಯ?
ಹಾಂ, ಕಟ್ ಮಾಡ್ತೀನಿ.
ಸ್ವಲ್ಪ ಹಂಗೆ ಕಟಿಂಗ್ ಮಾಡ.
ಹ್ಞೂ.
ಹ್ಞೂ, ಎಲ್ಲಿ ಹೆಂಗೆ ಮಾಡಿದ್ಯಾ? ಅಯ್ಯೋ ಶಿವನೇ ಪರಮಾತ್ಮ!
ಏ, ಹಂಗೆ ಯಾಕೆ ಮಾಡ್ತೀವಿ?
ಅಲ್ಲಿ ನೋಡೋದಿಲ್ಲ ಹೆಂಗ್ ಮಾಡಿದೆ. ಏ ಅಲ್ಲಪ್ಪ ಶಿವನೇ ಪರಮಾತ್ಮ!
ಏ, ಇಲ್ಲಿ
ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಮಗಳದೆಲ್ಲ ಕೂದಲೆಲ್ಲ ಹಿಂಗೆ ಮಾಡಿಕ್ಕಿದ್ದಾನೆ. ಅವ್ರ ಅಪ್ಪಾಜಿ ಬಂದ್ರೆ ಏನು ಹೇಳ್ಬೇಕು ನೋಡು. ಇವ್ ನೋಡಿ ಹೆಂಗ್ ಮಾಡಿದ್ದಾನೆ ಅವ್ರ ಮಾವ.
ಹೇಳ್ತೀನಿ ತಾಡಿ ಅಪ್ಪಾಜಿಗೆ, ರಾತ್ರಿ ಬರ್ತಲ್ಲ.
ಹಾ, ಏನ್ ಹೇಳ್ತೀಯ ಯೋಗಿತಾ? ಅಪ್ಪಾಜಿಗೆ ಏನು ಹೇಳ್ತೀವಾಗ? ಬಟ್ಟೆ ಬಿಚ್ಚಮ್ಮ.
ಪೆಟ್ಟು ಬಿಚ್ಚಕ್ಕು.
ಹೆಂಗ್ ಬರ ಮಾಡಿಕ್ಕೇನೆ.
ಹೆಂಗ್ ಬೋಡ ಮಾಡಿಕಿದ್ದಾನೆ ನೋಡು. ನೀನು ಏನು ಹೇಳ್ತೀವಾಗ ಪಪ್ಪಗೆ?
ಅಪ್ಪಾಜಿ ತುಂಬ ಬೋಳ ಮಾಡೋಣ ಅಂತೆ.
ಹ್ಞೂ, ಎಲ್ಲಿ ತಿರ್ಗು ಹಿಂದಕ್ಕೆ ನೋಡಪ್ಪಿ. ನಮ್ಮ ಮಗಳಿಗೆ ಎಂತ ಚೆನ್ನಾಗಿ ಕಟಿಂಗ್ ಇತ್ತು, ಕುಂಡ್ರಿಸಿ ಹೆಂಗೆ ಮಾಡಿಕಿದಾನೆ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವೇ ಆ ಕಡೆ ತಿರ್ಗು, ಹಿಂದಕ್ಕೆ ತಿರ್ಗಾ ಚಿನ್ನ ಮರಿ, ಹಿಂದಕ್ಕೆ ತಿರ್ಗಪ್ಪ. ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡಿದ್ದಾನೆ. ಅಯ್ಯೋ ಶಿವನೇ! ನೋಡಿ ಫ್ರೆಂಡ್ಸ್, ಎಲ್ಲದನ್ನು ಇದನ್ನ ಮಾಡಂತ ಹೇಳಿದ್ರೆ ಆ ಹುಡುಗಿದೆಲ್ಲ ಕಟಿಂಗ್ ಮಾಡಿ ಹಿಂಗೆ ಮಾಡಿಕ್ಕಿದ್ದಾನೆ. ಎಲ್ಲ ಅಸಹ್ಯ ಮಾಡಿ ಇವಾಗೆಲ್ಲ ಬೋಡ ಮಾಡ್ತಿದ್ದಾನೆ. ಕಟಿಂಗ್ ಮಾಡಕ್ ಬರ್ದಿದ್ದು ಯಾಕೆ ಮಾಡ್ಬೇಕು?
ಅದಕ್ಕೆ ಮತ್ತೆ ಹೋಗಿ ಮಾಡ್ಸ್ಕೊಂಬರ ಅಂತಂದ್ರೆ
ಹ್ಞೂ,
ನಂಗ್ ಬೇಡ ಬೇಡ.
ಹಂಗೆ ಮಾಡ್ಬೇಡಲೇ.
ಬೇಡಲ್ಲ.
ಹೆಬ್ಬುಲಿ ಮಾಡ್ತಾನಂತೆ, ಹೆಬ್ಬುಲಿ. ಅದೆಂತ ಹೆಬ್ಬುಲಿ ನೋಡ್ತೀನಿ. ನೋಡಿ ಫ್ರೆಂಡ್ಸ್, ಹೆಂಗೆ ಕೆತ್ತಿಕ್ಕಿದಾನೆ ಎಲ್ಲ ನೋಡ್ರಿ. ಇವಾಗ ಹಬ್ಬದಾಗ ಏನು ಮಾಡ್ಬೇಕು ನಾವು? ಹಬ್ಬ ಯುಗಾದಿ ಹಬ್ಬಕ್ಕೆ ನಾ ಹೇಳಿದ್ರೆ ಬೇಡ ಅಂದ್ರೆ ಹಿಡ್ಕೊಂಬಿಡ್ತಾರೆ. ಏನಮ್ಮ ಇವಾಗ ಯುಗಾದಿ ಹಬ್ಬಕ್ಕೆ ಏನು ಮಾಡ್ಬೇಕು? ಹುಡುಗಿ ಹೆಂಗ ಸುಮ್ಮನೆ ಇದ್ಲು, ಚೆನ್ನಾಗಿದ್ದಿದ್ನ ಕೆತ್ತಿ ಕುಂತಿದ್ದಾನೆ. ಹಂಗಾನ ಫಸ್ಟ್ಗೆ ಮಾಡ್ದ ತಂದು.
ನಮ್ಮ ಮೆಷಿನ್ ಚೆನ್ನಾಗೈತೆ ಅಂತ ಮಾಡಿದೆ, ಅದೇ ಮಾಡಿ ಸುಮ್ ಕೂತೈತಿ.
ಇವಾಗ ಮುಂದ್ಲ ಹಂಗೆ ಬಿಡ್ತೀಯ?
ಏ, ಯಾಕೆ ಹಂಗೆ ಮಾಡೋದು.
ಹೆಂಗೆ?
ತಡಿಯ.
ಬೋಡ.
ಇಲ್ಲ, ಕೂದಲು ಮುಂದಕ್ಕೆ ಬಿಡ್ತಾನಂತ, ಇಬ್ಬ ಎಬ್ಬುಲಿ ಮಾಡ್ತಾನಂತ ತಡಿ. ಮುಂದೆ ಹಿಂಗೆ ಎಗ್ರಿಸ್ಕೊಂತಾರಲ್ಲಮ್ಮ.
ಸುಮ್ಮನೆ
ಬೇಡ ನಂಗೆ.
ಅದೇ ಅವನು ಎಗ್ರಿಸ್ತಾನಲ್ಲ ಹಿಂಗೆ ಹಿಂಗೆ ಹೆಂಗೆ ಮಾಡೋಣ?
ಬೇಡ ಬೇಡ ಬೇಡ.
ಬೈಯವನ್ನ.
88 ಐತೆ ಅಷ್ಟೇ ಇದು. 89 ಐತಿ. 1% ಓದ್ತೀವಿ.
ಎಲ್ಲ.
ಇವಾಗೆಲ್ಲ ಕಟ್ ಮಾಡ್ತೀಯನ?
ಹ್ಞೂ.
ಅಷ್ಟೇ ಅಂತ ಇವಾಗ.
ಎಲ್ಲ ಕಟ್ ಮಾಡ್ತೀನಿ. ಹಾಂ.
ಇವಾಗ ಅಷ್ಟೇ ಅಂತ ಅದು.
ತಡಿ, ಒಂದು ಸ್ವಲ್ಪ ಜೀರ ಹಿಡಿತೀನಿ.
ಇವಾಗ ಅಷ್ಟೇನಾ
ಹ್ಞೂ
ಫ್ರೆಂಡ್ಸ್? ಈ ಥರ ಉಲ್ಟಾ ಕಟ್ ಮಾಡಿದ್ರೆ ಕೂದಲು ಚೆನ್ನಾಗಿ ಬರ್ತಾವಂತ ಹಂಗೆ ಕಟ್ ಮಾಡ್ತಿದ್ದಾನೆ, ದಪ್ಪ ಬರ್ತಾವಂತ. ಆ ಥರ ಕೂದಲು ಕಟ್ ಮಾಡಿದ್ರೆ ದಪ್ಪ ಬರ್ತಾವೇನು
ಹ್ಞೂ
ಹಿಂಗೆ ಉಲ್ಟಾ ಎದುರು ಹಂಗೆ ಮಾಡಿದರೆ.
ಹ್ಞೂ
ಇವಾಗ ಮುಂದೆ ಹಂಗೆ ಬಿಡ್ತಾನಂತ ಫ್ರೆಂಡ್ಸ್. ಹೆಂಗೆ ಬಿಡ್ತಾನೆ ನೋಡಂತಡ್ರಿ. ಹಿಂದೆ ಅದನ್ನ ಕಟ್ ಮಾಡೋ. ಆ ಬಟ್ಟೆ ತಗೊಳಮ್ಮ, ಅದ್ರ ಮೇಲೆ ಇದು. ಅವ್ ಮೇಲೆ ಒಂದು ಬಟ್ಟೆ ಹಾಕ್ಬೇಕಾಗಿತ್ತು ಅವಳಿಗೆ.
ಸುಮ್ಮನಿರು.
ಫಸ್ಟ್ಗೆನೆ ಹಂಗೆ ಮಾಡ್ಬೇಕಾ ತಂದು? ಹ್ಞೂ, ಹಂಗೆ ಎದುರು ಉಲ್ಟಾ ಮಾಡೋ, ಕಿವಿ ಹಂಗೆ ಇಟ್ಕೊಂಡು ಉಲ್ಟಾ ಮಾಡು.
ಸರಿ, ಇಟ್ಲತ್ತರಿ.
ಇದು ಅಮೇರಿಕದ ಕಟಿಂಗ್ ಅಂತ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಮಾಡ ಉಲ್ಟಾ. ಹಾಂ, ಜನ ಹಂಗೆ ಕಿವಿ ಕಿವಿ ಜೋಪಾನ. ಆಮೇಲೆ ನನ್ನ ಮಗಳು ಕಿವಿ ಕತ್ತರಿಸಿದೆ. ಚಿನ್ನ ಮರಿ ಅಲ್ಲ ಬಿಡ.
ತಂಬ ಇದನ್ನು ಬಾಜಿಗೆ ತಡಿ.
ಬಾ ಚಿಂಕೆ.
ಹೊಡಿಬೇಡ. ಬೇವರ್ಸಿ ಬೇವರ್ಸಿ.
ಏ, ನಡೀತಿಲ್ಲ. ಒಂದು 5 ನಿಮಿಷ. ಎಲ್ಲತ್ತದ ಕ್ಯಾಪ್? ನಂಗೆ ಮಾಡ್ತೀಯಾ ಕಟಿಂಗ್? ವಿ ಶೇಪು ನನಗೆ ಮತ್ತೆ ಬಿಡು, ಮತ್ತೆ ಬೋರ್ಡ್ ಗೀಡ್ ಮಾಡಿ.
ಒಬ್ರದ್ದೊಬ್ರದ್ದು ಮಾಡ್ಕೆ. ನಾನು ಹಿಡಿತೀನಿ ತಡಿಯ ನಿನಗೆ ಒಂದು ಸ್ವಲ್ಪ.
ಏ ಒಲೆ ಪಾಪ, ಮತ್ತೆ ಡಿಪ್ಪಿದ್ ಮಾಡಿದೆ ಅಂತ ಮತ್ತೆ ನಾನು ಆ ಡಿಪ್ಪಿ ಸಿಟ್ಟು ನನಗೆ ಹಾಕಿಕ್ಕಿಯ.
ಏಯ್, ಆ ಮಾಡಿಸ್ಕೊ, ನಿನಗೆ ಇದೈತಿ.
ಏ ಇಲ್ಲ ಪಾಪ.
ಇಲ್ಲಿಗೆ ಬರೋಣ.
ತಡಿ ತಡಿ ತಡಿ, ಒಂದು ನಿಮಿಷ ಹಂಗೆ.
ತಿರ್ಗಿ ಏನು ಮಾಡ್ತೀಯಾ?
ಕ್ರಾಸ್. ಹ್ಞೂ
ಎಲ್ಲ ಒತ್ತದು.
ತಡಿ, ಒಂದು ನಿಮಿಷ ಎತ್ತ.
ಕುಂತ್ಕೊ, ಕುಂಡ್ರಸು.
ಕುತ್ಕ ಇಲ್ಲ ನನ್ನ ಹೆಸರು.
ಕೂರ್ಸೋ.
ಕೂತ್ಕೊಳಲ್ಲ.
ಕುಂತ್ಕ.
ನೀರ್ ಕಾದ ಕುತ್ಕಪ್ಪ.
ಟೊಕಳೆ ಮಾಡ್ಬಿಡೋಣ ಸುಮ್ಮನೆ.
ಬೇಡಪ್ಪ.
ಯಾಕೆ?
ಟಾಕಿಂಗ್ ಟಾಮ್ ಮಾಡ್ತೀನಿ ನೋಡಿ ನಿನ್ನ.
ಟಾಕಿಂಗ್ ಟೈಮೇ ಮಾಡ್ತಾಳಂತೆ.
ನಾಯಿ ಮಾಡ್ಬಿಡ್ತೀನಿ.
ಹ್ಞೂ, ಇದು ಯಾವ್ದು ಕಟಿಂಗು? ಕಟಿಂಗ್ ಹೆಸ್ರೇನು?
ಎಳ್ನೀರು ಕಟಿಂಗ್.
ಅಲ್ಲ, ಬೇಬಿ ಕಟ್ಟಿಂಗ್.
ಹಾಂ, ಬೇಬಿ ಕಟಿಂಗ್ ಅಲ್ಲ, ಹೆಬ್ಬುಲಿ ಕಟಿಂಗ್ ಅಂತೆ.
ಹೆಬ್ಬುಲಿ.
ಇಲ್ಲಿ ಕ್ಲೀನಾಗಿ
ಸಿರಾಪುಲಿ.
ಚೆನ್ನಾಗಿ ಕಾಣ್ತತ್ತಲ್ಲ ಇವಾಗ. ಕಿವಿ ಕಿವಿ ಹಿಂಗೆ ಮಡ್ಚಿ ಹಿಡಿಯಾ, ಆ ಕಡೆ ಹಿಡ್ದಲ್ಲ.
ನೀನು ಹಿಡ್ಕೊ, ನೀನು ಮುಗ್ಸಿ.
ತಡಿ. ಹಾಂ, ನಾನಿಲ್ಲ, ಇದನ್ನು ವಿಡಿಯೋ ಹಿಡ್ಕೊಂಡಿದ್ದೀನಿ. ಹಾಂ, ಅಷ್ಟೇ, ನಿಧಾನ ಕುತ್ಕಪ್ಪ ನೀನು.
ಕುತ್ಕೊಂಡ್ರೆ ನನಗೆ ಆಗುತ್ತೆ.
ಕಿವಿ ತಡಿ, ಸುಡ್ತತ.
ಸುಡ್ತತಿದು. ಹ್ಞೂ.
ಹ್ಞೂ, ಅಷ್ಟೇ ಅಷ್ಟೇ, ಹಂಗೆ ಎತ್ಬಿಡ. ಹ್ಞೂ, ಕುಂಡ್ರಿಸು.
ಇಲ್ಲಿ ಕುತ್ಕ.
ಸುಡ್ತತ್ತದು.
ಆ ರುಕ ಜರಾ ಸವತ್ಕರು.
ಈ ಕಡೆ ತಿರುಗಿಲ್ಲಿ, ಆ ಕಡೆ ತಿರುಗ್ಸ.
ಕೂದಲು ದೊಡ್ಡ ಕಟ್ ಮಾಡ.
ಏ ಬಿಡ.
ಏ ತಡಿ, ಸ್ವಲ್ಪ
ಬೇಡ, ಕಟ್ ಮಾಡೋದು.
ಕಟ್ ಮಾಡೋದು ಬೇಡ ಅಲ್ಲ.
ಈ ಕಡೆ, ಆ ಕಡೆ ತಿರುಗ್ಸು.
ಸೊಳ್ಳೆ ನೋಡ್ರೆ ಒಳಗದವೆ.
ಹ್ಞೂ, ಮುಂದೆ ಟೈಪ್ ಅದ ಫ್ರೆಂಡ್ಸ್. ಹಿಂದೆ ತೋರ್ಸು,
ತಡಿ ತಡಿ ತಡಿ, ಒಂದು ನಿಮಿಷ.
ಸುತ್ತೂರ ತಿರುಗ್ಸ, ವಿಡಿಯೋ ಮಾಡ್ತೀನಿ. ಹ್ಞೂ, ನೋಡಿ ಫ್ರೆಂಡ್ಸ್, ಇದೆಂಥ ಕಟಿಂಗು ಗೊತ್ತಿಲ್ಲ. ಅದನ್ನೆಲ್ಲ ಇವಾಗ ಕೆತ್ತಿ ಮುಚ್ಚಿಬಿಟ್ಟ ಹಿಂದೆ.
ಅವ್ವ.
ಹಿಂದೆ ಕೂದಲೆಲ್ಲ ಕೆತ್ತಿ ಇವಾಗ ಮುಚ್ಚಿಬಿಟ್ಟ ನೋಡಿ ಫ್ರೆಂಡ್ಸ್. ಹಾಂ,
ನಂಗೆ ಕಟ್ಟಿಂಗ್ ಬೇಡ.
ಏಯ್ ರುಕೋ ಜರ, ಸಬತ್ ಕರು. ತಿರ್ಗಿ ಮುಂದಕ್ಕೆ.
ಯಾವ ಕಟಿಂಗ್ ಇದು?
ಪೂಜಾರಿ ಕಟಿಂಗ್.
ಪೂಜಾರಿ ಕಟಿಂಗ?
ಹಿಂಗಲ್ಲ.
ಪೂಜಾರಿ ಕಟಿಂಗ್ ಅಂತ ಫ್ರೆಂಡ್ಸ್ ಇದು.
ಇತ್ಲ ತಿರ್ಗತ್ಲ.
ಅವ್ರಪ್ಪಾಜಿ ಬೈತಂತಡಿ ಬಂದು ಎಲ್ಲ ತೆಗೆದು ಬಿಡ್ಲೇ.
ತುನಿ ತುನ ತುನ.
ಏಯ್, ಹೆಜ್ಜೆ ಬರ್ತಿ.
ತೆಗಿಯೋ.
ಯಾಕಂಗ್ ಮಾಡ್ತೀಯ ನೀನು?
ಮುಂದ್ಲ ಒಂದು ಎರಡು ಹಿಂಗನ್ನ.
ಹಾಂ, ಏಯ್ ಕೈ ಬಿಡ.
ಹ್ಞೂ,
ನಂಗೆ ಕೈ ಬಿಡಲ್ಲ.
ಚೆನ್ನಾಗಿಲ್ಲ.
ಮುಂದೆ
ಚೆನ್ನಾಗಿಲ್ಲ.
ತಡಿ, ಮುಂದೆ ಎಲ್ಲಿ ತೆಗಿತೀನಿ.
ಮುಂದೆ ಇಷ್ಟು ತಡಿ ತಡಿ. ಈಗ ಮುಂದೆ ಕಟ್ ಮಾಡ್ತಿದ್ಯೇನು ಇವಾಗ? ಈ ಕಡೆ ಇದು ಇಲ್ಲಿ ಇಲ್ಲಿ ಇನ್ನೊಂದು ಕೂದಲು ಲೆವೆಲ್ ಆಗಿಲ್ಲ.
ತಿರ್ಗಿತ್ಲ. ತಡಿ ತಡಿ ತಡಿ, ನಾವೆಲ್ಲ ನೀಟಾಗಿ ತಗೊಂತ ಸುಮ್ಮನೆ.
ಅವಳು ಕೂರಿಸ್ಕೊಳ.
ಕುತ್ಕಂತಿಲ್ಲ ನೀನು.
ಅವ ನೀರು ಕಾದ ನೋಡೋಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಉರಚೆ ನೋರಚೆ ಒಲೆಗೆ.
ಏ, ಎತ್ತ ತಲೆ ಮ್ಯಾಕೆ.
ತಡಿ ತಡಿ, ನೀಟಾಗಿ ಮಾಡುವ ಮತ್ತೆ.
ಬಿಡು. ಎಲ್ಲಿ ಬಾಚ್ ಇವಾಗ.
ಎಲ್ಲಿ
ಈಗಳ ಇವು ನೀಟಾಗಿ ಈಗ ಇಲ್ಲಿ ಉದ್ದ ಐತೆ ನೋಡಿ.
ತಡಿ ತಡಿ, ಒಂದು 5 ನಿಮಿಷ ತಡಿ ಐತಿ ಇಲ್ಲಿ.
ಹಿಂದ್ಲವು
ಕೂತ್ಗೆ.
ಇಂದ್ಲವ.
ಏನಾರ ಸುಮ್ಮನೆ ನಿನ್ನ ಕೂತ್ಕೆ.
ಕಡಿತತ್ ಹೋಗವ ಬೇಗ ಅವಳಿಗೆ.
ಇಲ್ಲವೇ ತಾನೆ ಮ್ಯಾಕೆ ಸೀದಾ ಅಷ್ಟು.
ಪೈಪ್ನಾಗ ನೀರು ಹಿಡಿದು ಬಿಡು ಅಂತಡಿ, ಹೋಗ್ಬಿಡ್ತೈತೆ ಕ್ಲೀನಾಗಿ. ಅಲ್ಲ.
ತಣ್ಣೀರು.
ಒಂದು ಸ್ವಲ್ಪ ಬಿಸಿನೀರು ಒಯ್ದು.
ಬಿಸಿನೀರು ಇದ್ದವ.
ಪೈಪಾಗ ಒಯ್ದವನ ಬಿಸಿನೀರು ಹಿಂಗೆ ಜಿರು ಜಿರು ಹಾಕೊಂಡು ಮಕ್ಕೊಂಬಿಡೋದು ಮತ್ತೆ ಹಾಕೊಂಡು.
ಹ್ಞೂ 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 ಹ್ಞೂ
ನಾನು ಹಂಗೆ ತಲೆ ಮಕ್ಕಂಡು ಟೋಪಿ ಹಾಕೊಂಡ್ ಮಮ್ಮಿ.
ಯಾಕಪ್ಪ?
ಸುಮ್ಮನೆ ಇದು
ಇದು
ಎಲ್ಲಿ ಎಲ್ಲಿ?
ಚುಚ್ಚುತ್ತ.
ಥೂ ಥೂ ಥೂ, ಎತ್ಲ ಯಾಕೆ ಯಾಕೆ ಹೊಸಿ ಅದು ಕಣೋ.
ಹ್ಞೂ
ಹಾಂ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದರೆ ಹೆಂಗೆ ಮಕ್ಕಳಿಗೆ?
ಸಾಕ್ಬಿಡ.
ಇಲ್ಲ, ಅದು ಲೆವೆಲ ಬಂದಿಲ್ಲ. ಇದು ಲೆವೆಲ್ಲ ಬರಲ್ಲ ಮುಂದ್ಲದು ಶೇಪು.
ಸರಿ, ಹಿಂದಕ್ಕೆ ಹಿಂದಕ್ಕೆ ತಿರುಕೆ ಹಿಂಗೆ ಒಳ್ಳೆ ನೀನು.
ತಡಿ, ಅಷ್ಟೇ ಇದೆ ಒಂದು ಸ್ವಲ್ಪ. ಇದೆಂಥ ಕಟಿಂಗ್ ನೀವೇ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದು ಯಾವ ಕಟಿಂಗ್ ಅಂತ ನೀವೇ ಗುರ್ತಿಸಿರಿ ಫ್ರೆಂಡ್ಸ್. ಕಟಿಂಗ್ ಶಾಪ್ನವರು ಮೋಸ್ಟ್ಲಿ ಹಿಂಗೆ ಮಾಡ್ಬೋದು ಫ್ರೆಂಡ್ಸ್. ಎಲ್ಲಾನ ಕೆಟ್ಟೋದ್ರೆ ಅದಕ್ಕೊಂದು ಶೇಪ್ ಕೊಟ್ಟು ಹೆಸ್ರಿಟ್ಬಿಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅದು ಹೆಬ್ಬುಲಿ ಕಟಿಂಗು, ಮತ್ತು ಅದು ಮಂಕಿ ಕಟಿಂಗು, ಎಳ್ನೀರು ಕಟಿಂಗು, ಬಾಂಬೆ ಕಟಿಂಗು. ನೋಡಿ ಫ್ರೆಂಡ್ಸ್, ಇದು ಯಾವ ಕಟಿಂಗು ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀನು ಹೇಳ್ತೀನಿ ಮರಿ,
ಇಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ.
ಇದು ಸಾಮಾನೆ.
ಅಲ್ಲ, ಲೈಕ್ ಮಾಡಿ ಫ್ರೆಂಡ್ಸ್ ಅಂತ ಹೇಳು.
ಇಲ್ಲ, ಹೇಳಲ್ಲ.
ಇಲ್ಲಿ
ಕಡ್ತಾ ಆಗ್ತೈತಾ ಕೂದಲೆಲ್ಲ? ಕೂದಲೆಲ್ಲ ಕಡ್ತಾ ಆಗ್ತೈತೆ ಪಾಪ.
80 ಇಲ್ಲಿ ಸರಿ.
ಎಲ್ಲಿ
ನೀನ್ ಚೆನ್ನಾಗಿ ಹಾಕ್ಬಿಡ್ತು ನೋಡಿ ಅವನ್ನೆಲ್ಲ ಮಾಡಿ ಜೋ.
ಏಯ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿಲ್ಲಿ. ಇಲ್ಲಿ ತಿರುಗಿತ್ಲ ನೋಡತ್ತೆ, ಚೆನ್ನಾಗಿ ಕಾಣಿಸ್ತೈತೆ.
ಚೆನ್ನಾಗಿ ಕಷ್ಟಿಲ್ಲ.
ಮುಂದ್ಲ ಇನ್ನೊಂದು ಸ್ವಲ್ಪ ಲೆವೆಲ್ ಮಾಡು.
ತಡಿ, ಇಲ್ಲ ಒಂದು ಸ್ವಲ್ಪ ಬಾಚಿಂಕಿ ಬಾಚಿಂಕಿ ಲೆವೆಲ್ ಮಾಡ್ತೀನಿ. ಕೈ ಬಿಡಿ, ಇಲ್ಲ ನೀವು ಬಾಚಿಂಕಿ ಬಾಚಿಂಕಿ.
ಇರ್ಲಿ ಸಾಕೆ.
ತಡಿ, ಇಲ್ಲಿ ನೋಡಿ, ಇಲ್ಲಿ ಬಾಚಿಂಕಿ ಬಾಚಿಂಕಿ ಮುಖ ಅಂತ ಹೇಳಿಲ್ಲ.
ಹಂಗಲ್ಲ, ಲೆವೆಲ್ ಮಾಡಕ್ಕೆ ಹಿಂಗೆ ಬರ್ಬೇಕು, ಹಿಂಗೆ ಸುತ್ತೂರ ಇದ್ರಿಂದ.
ಹಿಂಗೆ ಹಿಂಗ ತಡಿ, ಮತ್ತೆ ಹಂಗಂತ್ರಿ
ಇದರಿಂದ ಸುತ್ತೂರ ಮಾಡಿದ್ರೆ
ಬೇಡ, ತಣ್ಣೀರು.
ತಣ್ಣೀರು ಹೊರಗೆ ಹೋಗಂಬ,
ಒಯ್ಗೆ ಹೋಯ್ತು.
ಅಜ್ಜಿ ಬರಕ್ಕೆ.
ಹೊರಗೆ ಹಿಡಿಬೇಕು.
ಇಲ್ಲ, ಇಲ್ಲ, ಬರತ್ಲ ಇಲ್ಲಿ ಹಿಡಿತಾಳೆ.
ಹಾಂ, ಬ್ಯಾಡ, ಸುಮ್ಮನೆ ಹೊರಕೊಂಡು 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 ಹೊರಕೊಂಡು.
ಅವಳಿಗೆ ಕಡ್ತ ಹೆಚ್ಚಾಗೈತಿ.
ಇಲ್ಲ ಇಲ್ಲ, ಹೊರಕೋನ ಹೊರಕೋನ ಅಳಬಾರ್ದು.
ಇಲ್ಲ, ಸುಮ್ಮನೆ ಸುಮ್ಮನೆ ಇರ್ತೀನಿ.
ಇನ್ನೊಂದ್ ಸ್ವಲ್ಪ ಐತ್ ಕಟಿಂಗ್ ಮತ್ತೆ ನೀನು ಹಂಗೆ ಹೋದ್ರೆ ಏನು ಮಾಡೋದು? ಅಳಬಾರ್ದು ಅಲ್ಲಿ, ಹೊರಗೆ ಹೋಗೋ ಅಜ್ಜಿ. ಹ್ಞೂ, ಸುಮ್ಮನೆ ಅಳಬಾರ್ದು.
ಇವನೇ ಕಟಿಂಗ್ ಮಾಡೋ ಹುಡುಗ ಅಂದ್ರೆ ಇವನೇ.
ತಂಬ ಇಲ್ಲ, ಇವಾಗ ಲೆವೆಲ್ ಮಾಡ್ತೀನಿ ಬಾ.
ಸಾಕಾ? ಹ್ಞೂ, ಸಾಕು ಬಿಡು.
ಲೆವೆಲ್ ಮಾಡೋಣ ಹಂಗೆ ಎಲ್ಲ ಲೆವೆಲ್ ಮಾಡ್ತೀನಿ ಹುಚ್ಚಿ ನೀನು.
ಲೆವೆಲ್ ಲೆವೆಲ್ ಮಾಡಕ್ ಹೋಗಿ ಆಮೇಲೆ ಇದು ಮಾಡಿ ನೀನು.
ಹ್ಞೂ.
ಏ, ಇನ್ನ ಎತ್ತುತ್ತೀಯಲ್ಲ, ಅಸಹ್ಯ ಆಗುತ್ತೆ.
ಲೆವೆಲ್ ಬಿಡುತ್ತೆ ಹಿಂಗೆ ಮಾಡೋದಷ್ಟೇ, ಅದೇನು ಏನಾಗಲ್ಲ.
ಎತ್ತಬೇಡ ಇವಾಗ.
ಹ್ಞೂ, ಸುಮ್ಮನೆ ಇರಲ್ಲ ನಿಮಿಷ.
ಅದ್ರಾಗ ಲೆವೆಲ್ ಮಾಡೋದು ಅಲ್ಲೋ.
ಇಷ್ಟೇ ಅದು.
ನೀನಿನ್ನ ಏನಷ್ಟೇ ಅದು.
ಚೂಡ ಸುಣ್ಣ ಹೋಗಲ್ಲ.
ಚಲೋ ಐತಿ, ಆಯ್ತು. ನಮ್ಮ ಗೋವಿಂದ ಕಟಿಂಗ್ ಐತೆ.
ಏಯ್, ಮೊದಲು ಕೂದಲೆಲ್ಲ ಕಟ್ ಮಾಡು ಸುಮ್ಮನೆ, ಅಷ್ಟನ್ನು ತೆಗಿ.
ಅಷ್ಟು ಕಟ್ ಮಾಡೋಣ, ಅಷ್ಟು ತಗೊಂಡ್ಬಿಡೋಣ.
ಹಾಂ, ಆಮೇಲೆ ಅವ್ರ ಅಪ್ಪಾಜಿ ಬೈತಾನೆ.
ಅಪ್ಪಾಜಿ ಬಿದ್ದಿತ್ತಮ್ಮ. ಕತ್ರಿಗೆ ನೀಟಾಗಿ ಕಟ್ ಮಾಡ್ಕೊಂತ ಕೊಡತ್ತೆ. ಇಲ್ಲಿ ಕರೆಕ್ಟ್ ಕುಂತೈತೆ ಇಲ್ಲಿ ಕೂದಲು.
ಎಲ್ಲಿ ಕುಂತೈತೆ?
ಈಗ ಇಲ್ಲಿ ನೋಡ್ರಿ ಕತ್ರಿ.
ಹೆಂಗ ಕತ್ರಾಗಲ್ಲ, ಇದ್ರಾಗೆ ಒಂದ್ ಸ್ವಲ್ಪ ಹಿಂಗ್ ಇಡಿ.
ಸುಮ್ಮನೆ ಕುತ್ಕೊಂತೀನಿ ನೀನು, ಕುತ್ಕೊ ಇಲ್ಲ ನೀನು.
ಐತಲ್ಲ ಇನ್ನ ಅದ್ರ ಲೆವೆಲ್ ಆಗಿ.
ಕೂತ್ಕೊ, ಹಂಗೆ ಕುತ್ಕೊ ಹಂಗೆ.
ಲೆವೆಲ್ ಮಾಡ್ದೇನಾ?
ಹಾಂ, ಮಾಡಿದೀನಿ, ಬೋಡ ಮಾಡ್ಬಿಡ್ತೀನಿ.
ಅಯ್ಯೋ ಶಿವನ, ತಿರ್ಗಾ ಕೆತ್ತಿದ ಅಪ್ಪ ಪರಮ.
ಜಾಲಿ ಜಾಲಿ ಅನ್ನು, ಜಾಲಿ ಜಾಲಿ ಅನ್ಬೇಕು.
ಇಲ್ಲ ತಡಿ ಯೋಗಿತಾ, ಅದು ಕ್ಲೀನ್.
ಸುಣ್ಣಿ ಮಸೂಡಿ ಸೊಳೆ ಮಗ.
ಹಿಂಗೆ ಹೋಗೋದು ಕೂದಲು ಹಿಂಗೆ. ಜಾಲಿ ಜಾಲಿ ಹಿಂಗೆ ಬೋರ್ಡ್. ಗಾಂಧಿ ಗಾಂಧಿ ತಾತನ್ ಕೂದ್ಲಿವು. ಏ, ಚೆನ್ನಾಗಿದಾವೆ.
ಇಲ್ಲ ತಡಿ ಚಿನ್ನ ಮರಿ, ಅದು
ಸುಮ್ಮನೆ.
ಮಸೂಡಿ ಮಸೂಡ.
ಯವ್ವಾ,
ಅದು ಕಟಿಂಗ್ ಕೆಟ್ಟೋಗಿ ತಡಿ ಚಿನ್ನ ಮರಿ.
ಕಟಿಂಗ್ ಕೊಟ್ಟೈತೆ, ಅದಕ್ಕೆ ಹಿಂಗೆ ಮಾಡ್ಬಿಡೋಣ.
ಅದು ದಪ್ಪ ಬರ್ತದೆ ತಡಿ ಚಿನ್ನ ಮರಿ.
ಹಿಂಗೆ ದಪ್ಪಕ್ಕೆ ಚೆನ್ನಾಗಿ.
ಹಂಗೆ ಉಲ್ಟಾ ಉಲ್ಟಾ ಶೇವ್ ಮಾಡ, ಹಂಗಾದ್ರೆ ದಪ್ಪ ಬರ್ತವೆ ಹಂಗೆ.
ಹಾಂ,
ಹ್ಞೂ ಹ್ಞೂ ಕ್ಲೀನಾಗಿ ಮಾಡು ಇವಾಗ, ಕ್ಲೀನಾಗಿ ಇಡಿ. ಅದನ್ನ ಲೆವೆಲ್ ಮಾಡಬೇಡ, ಕ್ಲೀನಾಗಿ ಬೋಣ ಮಾಡ್ಬಿಡು ಇವಾಗ ಸಣ್ಣಗೆ.
ಬೋರ್ಡ್ ಮಾಡ, ಬೋರ್ಡ್ ಮಾಡ.
ಹಿಂಗೆ ಉಲ್ಟಾ ಹಿಡಿಯೋ, ಹಂಗೆ ಹಂಗೆ ಉಲ್ಟಾ ಹಿಡಿ.
ಹ್ಞೂ, ಅಷ್ಟು ಕೂದಲಾಗೈತೆ ಅದಕ್ಕೆ.
ನೋಡಿ ಫ್ರೆಂಡ್ಸ್, ಏನೇನೋ ಕಟಿಂಗ್ ಮಾಡಕ್ ಹೋಗಿ ಏನೇನೋ ಆಯ್ತು ನೋಡಿ ಫ್ರೆಂಡ್ಸ್, ಎಲ್ಲ ಬೋಡ ಆಗಿಬಿಟ್ಟೈತೆ.
ತಿರ್ಗಿಸಿತ್ಲಾಗ.